ಕಲಬುರಗಿ ಮಹಾನಗರದ ಹತ್ತಿರದಲ್ಲಿರುವಂಥ ನಾಗನಹಳ್ಳಿ ನಾಗನಹಳ್ಳಿಯ ಗ್ರಾಮದಲ್ಲಿ ಶ್ರೀಯುತರಾಗಿರುವಂಥ ಮಲ್ಲಿನಾಥ್ ಎಸ್ ಮತ್ತು ಅಣ್ಣಾರಾವ್ ಜಾಪುರವರ ಜನ್ಮ ದಿನೋತ್ಸವದ ನಿಮಿತ್ತಾರ್ಥವಾಗಿ ಇಂದು ನಾಗನಹಳ್ಳಿ ಸರ್ಕಾರಿ ಶಾಲೆಯಲ್ಲಿರುವಂಥ ಸುಮಾರು ನೂರಾರು ಮಕ್ಕಳಿಗೆ ತಮ್ಮ ಜನ್ಮ ದಿನೋತ್ಸವದ ನಿಮಿತ್ತಾರ್ಥವಾಗಿ ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕ, ನೋಟ್ಬುಕ್ ಮತ್ತು ಪೆನ್ನು, ಪೆನ್ಸಿಲು ಎಲ್ಲ ತರಗತಿಯ ಮಕ್ಕಳಿಗೆ ವಿತರಣೆಯನ್ನು ಮಾಡುವುದರ ಮುಖಾಂತರವಾಗಿ ತಮ್ಮ ಜನ್ಮದಿನವನ್ನು ವಿನೂತನವಾಗಿ ಆಚರಣೆ ಮಾಡಿಕೊಂಡಿರುವಂಥದ್ದು ಮನಸ್ಸಿಗೆ ಭಾಳ ಸಂತೋಷವನ್ನು ಉಂಟು ಮಾಡಿದೆ. ಇಂದಿನ ದಿನಮಾನದೊಳಗೆ ನಾವೆಲ್ಲ ಸಾಮಾಜಿಕ ಜಾಲತಾಣದೊಳಗೆ ನೋಡ್ತೇವೆ, ಒಬ್ಬೊಬ್ಬರು ದಿನಾಚರಣೆ ಹೆಂಗಾಗ್ತಾವ ಅಂತ ತಿಳ್ಕೊಂಡು ಕೇಳಿದರೆ, ಕುಡಿಯುವುದರ ಮುಖಾಂತರವಾಗಿ, ಮೋಜು ಮಸ್ತಿಗಳನ್ನು ಮಾಡೋದ್ರ ಮುಖಾಂತರವಾಗಿ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೋತಾರೆ. ಭಾರತೀಯ ಸಂಸ್ಕೃತಿಯೊಳಗೆ ಜನ್ಮದಿನೋತ್ಸವಕ್ಕಿಂತ ಪುಣ್ಯತಿಥಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಜನ್ಮದಿನೋತ್ಸವ ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲದಿದ್ದರೂ ಕೂಡ, ಆದರೆ ಈ ರೀತಿಯಾಗಿರ್ತಕ್ಕಂಥ ಜನ್ಮದಿನೋತ್ಸವ ಸರಿ ಹೊಂತದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಕೇಕನ್ನು ಕಟ್ಟು ಮಾಡದೆ, ಕೇಕ್ ಕಟ್ ಮಾಡುವಂಥ ಸಂದರ್ಭದೊಳಗೆ ದೀಪವನ್ನು ಹಚ್ಚಿ ಆರಿಸುವಂಥ ಸಂಸ್ಕೃತಿ ನಮದಲ್ಲ, ದೀಪವನ್ನು ಹಚ್ಚುವಂಥ ಸಂಸ್ಕೃತಿ ನಮ್ಮದು. ಅಂಥವೆಲ್ಲ ಸಂಸ್ಕೃತಿಯನ್ನು ದೂರೀಕರಿಸಿ, ವಿದೇಶದ ಸಂಸ್ಕೃತಿಯನ್ನು ದೂರೀಕರಿಸಿ, ನಮ್ಮ ಭಾರತೀಯ ಸಂಸ್ಕೃತಿಯ ಪದ್ಧತಿಗೆ ಅನುಗುಣವಾಗಿ ಶಾಲಾ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದ್ರ ಮುಖಾಂತರವಾಗಿ, ಅವರ ಶಾಲಾ ಮಕ್ಕಳಿಗೆ ಸಲಕರಣೆಗಳನ್ನು ಕೊಡೋದ್ರ ಮುಖಾಂತರವಾಗಿ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥ ಮಲ್ಲಿನಾಥ್ ಎಸ್ ಅವರಿಗೂ ಮತ್ತು ಅಣ್ಣಾರಾವ್ ಜಾಪುರ ಸರ್ ಅವರಿಗೆ ಭಗವಂತ ನೂರು ವರ್ಷ ಆಯುಷ್ಯ ಕೊಡಲಿ, ಆ ಐಶ್ವರ್ಯ ಕೊಡಲಿ, ಅವರ ಆನಂದದಿಂದ ಬದುಕು ಬಂಗಾರ ಅಂತ ತಿಳ್ಕೊಂಡು ತುಂಬ ಹೃದಯದಿಂದ ನಾವು ಆಶಿಸೋದ್ರ ಜೊತೆಗೆ ಅವರ ಜನ್ಮದಿನಕ್ಕೆ ಶುಭವನ್ನು ಕೋರ್ತಾ ಇದ್ದೇವೆ.